ನಾವು ಇಪ್ಪತ್ತು ಮೂವತ್ತು ವರ್ಷದಿಂದ ಬಿ ಜೆ ಪಿ ಕಟ್ಟಿ ಬೆಳೆಸಿ ಬಿ ಜೆ ಪಿ ತತ್ವ ಸಿದ್ಧಾಂತ ಒಪ್ಕೊಂಡು ಅದರ ಮೇಲೆ ನಂಬಿಕೆ ಇಟ್ಟು ಕೆಲಸ ಇದ್ದೆವು ಮೊನ್ನೆ ಮಹಾನಗರ ಪಾಲಿಕೆ ಒಳಗೆ ಕನಿಷ್ಠ ಹತ್ತರಿಂದ ಹದಿನೈದು ಜನ ಬಿ ಜೆ ಪಿ ಇಪ್ಪತ್ತು ಮೂವತ್ತು ವರ್ಷದ ದುಡಿದಂಥ ಕಾರ್ಯಕರ್ತರಿಗೆ ಮೋಸ ಮಾಡಿ ತಮ್ಮ ಹಿಂಬಾಲಕರಿಗೆ ಟಿಕೆಟ್ ಕೊಡುವಂಥ ಕೆಲಸ ಅವ್ರಲಿಂದ ಆಯಿತು ಅವಾಗ ಕೆಲವೊಬ್ಬರು ನಾವು ನಾವು ದುಡಿದಿದ್ದಕ್ಕೆ ನಮಗೇನು ನೋವಿತ್ತು ನಮ್ಮ ಜನರ ಮಧ್ಯದೊಳಗೆ ಹೋದಾಗ ಜನರು ನೀವು ಎಲ್ಲ ಬಿ ಜೆ ಪಿ ಒಳಗೆ ಭಾಳ ದಿವ್ಸದಿಂದ ದುಡ್ದಿರಿ ನೀವೆಲ್ಲ ನೀರು ನಿಂತ್ಕೊಳ್ರಿ ನಾವು ನಿಮ್ಮ ಪರವಾಗಿರ್ತೇವೆ ನಿಮ್ಮನ್ನು ಆರಿಸ್ತರ್ತೇವೆ ಅನ್ನುವಂಥ ಮಾತನ್ನು ಹೇಳಿದಾಗ ನಾವು ನಿಂತೇವು ನಿಂತಿದ್ರು ನಮ್ಮದು ಒಂದು ಪ್ರಚಾರದಲ್ಲಿ ಒಂದು ನಾವೊಂದು ವಿಷಯ ಇರ್ತಿದ್ದೆವು ಭಾಳ ಜನ ಕೇಳ್ತಿದ್ರು ನಮಗೆ ನೀವು ಆರಿಸ್ ಬಂದರೆ ಮುಂದೆ ಹಾಗಂತ ನಾವು ನಮ್ಮ ಮೂಲ ತಾಯಿ ಪಕ್ಷ ಬಿ ಜೆ ಪಿ ನಾವು ಮರಳಿ ಮತ್ತು ಬಿ ಜೆ ಪಿಗೆ ಹೋಗ್ತೇವೆ ಕರೆ ನಾವು ಯಾವುದೇ ರೀತಿ ಗೊಂದಲ ಸೃಷ್ಟಿ ಮಾಡಲಿಲ್ಲ ಇವತ್ತು ರಾಷ್ಟ್ರೀಯ ನಾಯಕರು ಇವರಿಗೆ ಮೂರು ಬಾರಿ ನೋಟಿಸ್ ಕೊಡುವ ಮುಖಾಂತರ ಇವರಿಗೆ ತಿಳಿ ಹೇಳುವ ಮುಖಾಂತರ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಅವರು ಯಾವುದೇ ರೀತಿಯ ಸುಧಾರಣೆ ಆಗದ ಕಾರಣ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ ಇವತ್ತವರು ತಮ್ಮ ಹಿಂಬಾಲಕರಿಗೆ ಹಚ್ಚಿ ರಾಜ್ಯದೊಳಗೆ ಒಂದು ಏನು ಸಂದೇಶಗಳಾಗತ್ತರಪ್ಪ ಅಂದ್ರೆ ಯಡಿಯೂರಪ್ಪ ವಿಜೇಂದ್ರ ನನ್ನನ್ನು ಉಚ್ಚಾಟನೆ ಮಾಡಿಸಿದ್ದಾರ ಅಂತ ಅದೇ ಯಡಿಯೂರಪ್ಪನೇ ಅದೇ ಯಡಿಯೂರಪ್ಪನವರೇ ಇವ್ನಿಗೆ ಬಿ ಜೆ ಪಿಗಿತ್ತು ತಗೊಂಡು ಸಿಟಿ ಟಿಕೆಟ್ ಕೊಡುವಂಥದ್ದು ಕೆಲಸ ಆಗಿತ್ತು ನಾ ಇವತ್ತು ಅವ್ರ ಹಿಂಬಾಲಕರಿಗೆ ನಿಮ್ಮ ನಾಯಕರ ಕಿ ಬಿ ಜೆ ಪಿಯ ಕೊಡುಗೆ ಏನು ಅನ್ನುವಂಥ ವಿಷಯವನ್ನು ಇವತ್ತು ಸವಿಸ್ತಾರವಾಗಿ ತಮ್ಮ ಮುಖಾಂತರ ಅವ್ರ ಹಿಂಬಾಲಕರಿಗೆ ತಿಳಿದಿಕ್ಕೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಒಂದೇದು ನಗರದೊಳಗೆ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿ ಆದಂಥ ಅಪ್ಪು ಪಟ್ಟಣ ಶೆಟ್ಟಿಯವರು ಬಿಜಾಪುರ ನಗರದಲ್ಲಿ ಚುನಾವಣೆ ನಿಂತಾಗ ಇವರು ದೇವರಿಪುರ್ಗಿಯಲ್ಲಿ ಚುನಾವಣೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಸ್ಪರ್ಧೆ ಮಾಡಿದರು ಆ ಸಂದರ್ಭದೊಳಗೆ ಅವರ ಅಣ್ಣನವರಾದ ಈಶ್ವರಗೌಡ ಪಾಟೀಲರನ್ನು ಇಲ್ಲಿ ಪಕ್ಷ ಹತ್ರ ನಿಲ್ಲಿಸುವಂಥ ಕೆಲಸ ಮಾಡಿದ್ರು ಆದರೆ ಇವರು ಬಿ ಜೆ ಪಿಗೆ ಎಷ್ಟು ದ್ರೋಹ ಭಕ್ತಾರ್ ಅನ್ನೋದನ್ನು ಎಳೆ ಎಳೆಯಾಗಿ ಹೇಳಬೇಕಾಗ್ತದೆ ಮಾಡುವ ಮುಖಾಂತರ ಅವಾಗ ಇವರಿಗೆ ಬಿ ಜೆ ಪಿ ಬಗ್ಗೆ ಅಟಲ್ ಬಿಹಾರಿ ವಾಜಪೇಯಿ ಬಗ್ಗೆ ಅದ್ವಾನಿಯವರ ಬಗ್ಗೆ ಯಾರ ಬಗ್ಗೆಯೂ ಗೌರವ ಇದ್ದಿತ್ತಲ್ಲ ಅವಾಗ ಇವರು ತಮ್ಮ ಸ್ವಾರ್ಥಕ್ಕಾಗಿ ವಿಜಾಪುರ ನಗರದಲ್ಲಿ ತಮ್ಮ ಅಣ್ಣನಲ್ಲಿ ನಿಲ್ಲಿಸಿ ಒಬ್ಬ ವ್ಯಕ್ತಿ ಪ ಅಧಿಕೃತ ಭಾರತೀಯ ಜನತಾ ಪಕ್ಷದ ವ್ಯಕ್ತಿ ಅಂತ ಸೋಲಿಸುವಂಥ ಕೆಲಸದೊಳಗೆ ಇವರು ತೊಡಗಿದ್ರು ಅದು ಆದ ನಂತರ ಬಿ ಜೆ ಪಿಯಿಂದ ಉಚ್ಚಾಟನೆ ಆದಾಗ ಇವತ್ತು ಯಾವ ಮುಸ್ಲಿಂ ಸಮಾಜಕ್ಕೆ ಬೈತಾರೆ ಜೆ ಡಿ ಎಸ್ಗೆ ಹೋಗಿ ಅದೇ ಮುಸ್ಲಿಂ ಸಮಾಜದವರ ಟೋಪಿ ಹಾಕ್ಕೊಂಡು ಜೆ ಡಿ ಎಸ್ನಿಂದ ವಿಜಾಪುರ ನಗರದಲ್ಲಿ ಬಿ ಜೆ ಪಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಮಾಡೋರು ಅವಾಗ ಇವರಿಗೆ ಬಿ ಜೆ ಪಿ ಹಿಂದುತ್ವ ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಇವರು ಯಾರೂ ನೆನಪಿಗೆ ಬರಲಿಲ್ಲ ಅದು ಆದ ನಂತರ ಎಮ್ ಎಲ್ ಸಿ ಚುನಾವಣೆ ಅಗೀ ಸೌಮ್ಯ ಗಾಣಿಗ ಸಮಾಜದ ವ್ಯಕ್ತಿ ಜಿ ಎಸ್ ನ್ಯಾಮಗೊಂಡವರು ನಿಂತಿದ್ರು ಆ ಸಂದರ್ಭದೊಳಗೆ ಜಿಲ್ಲಾ ಎಮ್ ಎಲ್ ಸಿ ಚುನಾವಣೆ ಪ್ರಮುಖ ಅಂತೇಳಿ ನನಗೆ ಜವಾಬ್ದಾರಿ ಕೊಟ್ಟಿದ್ದರು ಆವಾಗ ನಾ ಎಮ್ ಎಲ್ ಸಿ ಅವರು ಏನು ಚುನಾವಣೆ ನಿಂತಿದ್ರಲ್ಲ ನಾ ಪ್ರಚಾರದಲ್ಲಿ ಹೋಗುವಂಥ ಸಂದರ್ಭದೊಳಗೆ ನಾಮಗೊಂಡ ಕಾಕರು ನೀರು ತೆಗೆದು ಹೇಳಿದ್ರು ನಮ್ಮ ಮುಂದೆ ಇಲ್ಲರಿ ಬಗ್ಲಿ ಅವರ ನಾ ಅವರ ಗೋಶಾಲೆಗೆ ಫಂಡ್ ಕೊಡ್ತೀನಿ ಮತ್ತು ಫಂಡ್ ಕೊಡೋದ್ರ ಮುಖಾಂತರ ನಾನು ಚುನಾವಣೆ ಮಲ್ಲ ಅವ್ರ ಮನೆಗೆ ಹೋಗಿ ಅವ್ರಿಗೆ ಕೇಳಿದ್ದೆ ನೀವು ಏನಾದರೂ ನಿಲ್ಲವರಿದ್ದರೆ ನಾನು ಟಿಕೆಟೇ ತೊಗೊಂಗಿಲ್ಲ ನಿಮ್ಮದೇ ಹೆಸರು ಹೇಳ್ತೀನಿ ಅನ್ನುವಂಥ ಮಾತನ್ನೇ ಹೇಳಿದ್ದೆ ಅವಾಗ ನನಗೇ ಇಲ್ಲ ನಾನು ನಿಲ್ಲಂಗಿಲ್ಲ ನೀವೇ ನಿಲ್ರಿ ಅಂಥೇಳಿ ಅನ್ನುವಂಥ ಮಾತನ್ನು ಹೇಳಿದ್ರು ಅಂಥೇಳಿ ನನ್ನ ಮುಂದೆ ಹೇಳಿದರು ಅಂದ್ರೆ ಇವರು ವ್ಯಕ್ತಿತ್ವ ಹೇಗೈತಪ್ಪ ಅಂದರೆ ಯಾರ ಬಗ್ಗೆಯೂ ಇವ್ರಿಗೆ ಗೌರವ ಇಲ್ಲ ಆಮೇಲೆ ಯಾವ ಮಾತು ಸ್ಥಿರ ಇಲ್ಲ ಇವ್ರು ಯಾವಾಗ ಏನು ಮಾಡ್ತಾರೆ ಏನು ಬಿಡ್ತಾರೆ ಅನ್ನೋದು ನಾವೆಲ್ಲ ನೋಡುತ್ತೇವ್ರು ನೀವು ಮಾಧ್ಯಮದವರು ನಿಮ್ಮ ಮುಂದೂ ಅದು ನಾ ಏನು ಹೇಳುವ ಅವಶ್ಯಕತೆ ಇಲ್ಲ ನೀವು ನೋಡ್ತಾ ಇದ್ದೀರಿ ಅಂದರೆ ಇವತ್ತು ಭಾರತೀಯ ಜನತಾ ಪಕ್ಷದೊಳಗೆ ಇವರಿಗೆ ಹೊರಗೆ ಹಾಕಬೇಕಾದ್ರೆ ಇದು ಮೂರನೇ ಸರ್ತಿ ಎರಡು ಸರ್ತಿ ಹೊರಗೆ ಹಾಕಿದ್ರು ಏನೋ ಸು ಹಿರಿಯರಿಗೆ ಹಿಡ್ಕೊಂಡು ಸುಧಾರಿಸ್ತೀನಿ ಬಾಯಿ ಬಂದ್ ಮಾಡ್ತೀನಿ ಅಂಥೇಳಿ ಬಂದ್ ಮಾಡಿರ್ಬೋದು ಅನ್ನುವಂಥ ವಿಚಾರ ಇಟ್ಕೊಂಡು ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ತಗೊಂಡ್ರು ಇವರು ಸತತವಾಗಿ ಅದೇ ಮಾಡೋದರಿಂದ ನಿನ್ನೆ ನಮ್ಮ ಜಿಲ್ಲೆ ಅಧ್ಯಕ್ಷರು ಹೇಳ್ದಂಗೆ ಒಂದು ಮನೆಯೊಳಗೆ ನಾ ನಾಲ್ಕೈದು ಜನ ಅಂತಂದ್ರೆ ದಿನನಿತ್ಯ ಜಗಳಿದ್ರೆ ಆ ಮನಿ ಐಕ್ಯತೆ ಆ ಮನಿ ಒಕ್ಕಟ್ಟು ಒಡೆಯು ಹೋಗ್ತೈತಿ ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ರಾಷ್ಟ್ರೀಯ ನಾಯಕರು ಅವರನ್ನು ಹೊರಗೆ ಹಾಕುವಂಥ ಮಾಡಿದ್ದಾರೆ ನಾನು ಮತ್ತು ಅದರ ಜೊತೆನೇ ಪಂಚಮಸಾಲಿ ಸಮಾಜದ ನಾನು ಅದೇನು ಪಂಚಮಸಾಲಿ ಸಮಾಜ ಕಟ್ಟಬೇಕಾದ್ರೆ ನರಸಿಂಹದೇವ್ರ ಗುಡಿ ಒಳಗೆ ಕೂತು ನಾವು ನಾಲ್ಕೈದು ಜನ ಕಟ್ತಿದ್ದೆವು ಅವಾಗ ಇವರು ಪಂಚಮಸಾಲಿ ಸಮಾಜದ ಬಗ್ಗೆ ನಮ್ಮ ಬಗ್ಗೆ ಮಾತಾಡೋದು ನಾವು ಇನ್ನೊಂದು ಪತ್ರಿಕಾಗೋಷ್ಠಿ ಮಾಡಿ ಸವಿಸ್ತಾರವಾಗಿ ಹೇಳುವಂಥ ವಿಚಾರ ಮಾಡ್ತೀನಿ ನಾ ಅವಾಗ ಇವ್ರಿಗೆ ಪಂಚಮಸಾಲಿ ನೆನಪಿದ್ದಿತಿಲ್ಲ ಮತ್ತು ಇವರು ವರ್ತನೆ ಹೇಗೈತೆ ಅಂದರೆ ತಮಗೇನಾದರೂ ಸಮಸ್ಯೆ ಆದಾಗ ಪಂಚಮಸಾಲಿ ಕಾರ್ಡ್ ಹಾಕೋತಾರೆ ವೀರಸೇವ್ ಕಾರ್ಡ್ ಹಾಕೋತಾರೆ ಲಿಂಗಾಯತ್ ಕಾರ್ಡ್ ಹಾಕೋತಾರೆ ಹಿಂದೂಗಳು ಕಾಳು ಹಾಕೋತಾರೆ ಈಗ ಹೊಸದು ಮಾಡ್ಯಾರ ಉತ್ತರ ಕರ್ನಾಟಕ ಕಾಳು ಅರೆ ನೀವು ಹೇಳ್ತೀರಿ ಜಿ ಬೆಂಗಳೂರಿಂದ ಹಿಡಿದು ಇಲ್ಲಿ ತಕ್ಕ ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕದ ನನ್ನ ಅಭಿಮಾನಿಗಳು ದಾರತಿ ಅಂದ್ರೆ ದಕ್ಷಿಣ ಕರ್ನಾಟಕದ ಅಭಿಮಾನಿಗಳಿಗೆ ಕೈ ಬಿಟ್ಟು ಹ್ಯಾ ಆಮೇಲಿಂದ ಪಂಚಮಸಾಲಿ ಹೋರಾಟದೊಳಗೆ ಟುವೆ ಹೋರಾಟದೊಳಗೆ ಪಂಚಮಸಾಲಿ ಮುಂದೆ ಅದು ಬಿಡಿರಿ ಸರ್ವ ಸಮಾಜ ವೀರಸೈವ್ ಲಿಂಗಾಯತ ಮುಂದೆ ಅದು ಬಿಡಿರಿ ಹಿಂದುತ್ವ ಅಂದ್ರಿ ನೀವು ಯಾವುದು ಒಂದಕ್ಕೆ ಸ್ಟ್ಯಾಂಡ್ ಆಗಿರಿ ನೀವು ಇವತ್ತು ಹಿಂದುತ್ವ ಅಂದ್ರೆ ಉಳಿದೆಲ್ಲ ಬಿಡ್ರಿ ಹಿಂದುತ್ವದ ಪರವಾಗಿ ನಿಲ್ರಿ ಮತ್ತು ಮೊನ್ನೆನೇ ಈಗ ಒಂದು ಎರಡು ಮೂರು ತಿಂಗಳಿಂದ ನಾವಿನ್ನು ಟೂ ಎ ಕೇಳೋಂಗಿಲ್ಲ ಅಂತಂದರು ಅಂದ್ರೆ ಇವ್ರದ್ದು ಯಾವುದೇ ಹೇಳಿಕೆಗಳು ಯಾವುದೂ ಸ್ಥಿರ ಇಲ್ಲ ಇವರು ಯಾವತ್ತಿಗಾದರೂ ತಮ್ಮ ಉಪಯೋಗಕ್ಕೆ ಏನು ಆಗಬೇಕು ಅದನ್ನು ಮಾಡ್ತಾ ಇದ್ದಾರೆ ಅದ್ರ ಜ ಅದ್ರ ಪಂಚಮ ಪಂಚಮಸಾಲಿ ಸಮಾಜವನ್ನು ಕವಲು ದಾರಿಯಲ್ಲಿ ಒಯ್ದು ಅವರಿಗೆ ನಾ ನಾಗಾಡ್ಕ ಮಾಡುವಂಥ ಕೆಲಸ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ಅದ್ರ ಜೊತೆಯೇ ಹಿಂದೂ ಸಮಾಜದ ಯುವಕರಿಗೆ ಹಿಂದೂ ಸಮಾಜದ ಯುವಕರಲ್ಲಿ ಇವತ್ತು ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದ ನಂತರ ಆದಿತ್ಯನಾಥ್ ಯೋಗಿಯವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದ ನಂತರ ಒಂದು ಭಾವನೆ ಹುಟ್ಟೈತೆ ಈ ದೇಶದ ಎಲ್ಲ ಸಮಾಜದ ಯುವಕರಲ್ಲಿ ಎಲ್ಲ ಸಮಾಜದ ನಾಯಕರಲ್ಲಿ ಇವತ್ತು ಎಷ್ಟೋ ಜನ ಮುಸಲ್ಮಾನ್ ಸಮಾಜದವರು ಮೋದಿಯನ್ನು ಹೊಗಳುವಂಥ ಕೆಲಸ ಇದ್ದಾರೆ ಅಂದರೆ ಇದು ನಮ್ಮ ಇದು ದೇಶ ನಮ್ಮದು ಈ ದೇಶಕ್ಕಾಗಿ ನಾವು ಮಾಡಬೇಕು ಅನ್ನುವಂಥ ವಿಚಾರ ಅವ್ರೇನು ಈ ನಮ್ಮ ಇಂಡಿಯಾದಲ್ಲಿ ಏನು ಭಾರತದಲ್ಲಿ ವಿತ್ತಿದ್ಯಾರ ಅದರ ಕ್ಯಾಶೆಟ್ ಇವ್ರು ಹಾಕೊಂಡು ಅದರ ಉಪಯೋಗ ತಗೊಳ್ಬೇಕು ಅನ್ನುವಂಥ ಒಂದು ಆ ನಾಟಕದೊಳಗೆ ಜೋಕರ್ ಪಾತ್ರ ಪಾತ್ರ ಇರ್ತೈತಲ್ಲ ಅವರೇ ಹೇಳ್ಯಾರ ನಾ ಜೋಕರ್ ಇದ್ದಂಗಂತೆ ಅಂದ್ರೆ ಆ ಆ ಟೈಪ್ ಇವ್ರು ಪಾತ್ರ ಮಾಡ್ತಿರ್ತಾರೆ ಯಾವಾಗ ಯಾವ ಸಿಚ್ಯುವೇಶನ್ಗೆ ಯಾವ ಸನ್ನಿವೇಶಕ್ಕೆ ಏನು ಬೇಕು ಅದು ಅಂತ ಮಾಡುವ ಮುಖಾಂತರ ಇವ್ರ ಬಾಯಿ ಅಂತೂ ನಾವೆಲ್ಲರೂ ನೋಡೋರು ನಿಮ್ಗೆ ಅಂತೂ ಗೊತ್ತೇತಿ ಮಾಧ್ಯಮದವ್ರಿಗೂ ಅವರು ಬಿಟ್ಟಿಲ್ಲ ಮಾಧ್ಯಮದವ್ರಿಗೂ ಬೈತಾರೆ ಯಾವತ್ತೂ ಹರಕ ಬಾಯಿ ಇಟ್ಕೊಂಡು ಎಲ್ಲರಿಗೂ ಬೈಕೋತ ಹೋಗೋದ್ರ ಮುಖಾಂತರ ನಾವು ಮೊನ್ನೆ ನೋಡಿದೆವು ಜಂಗಮ ಸಮಾಜಕ್ಕೆ ಬೈದರು ಬಣಿಜ ಸಮಾಜಕ್ಕೆ ಬೈದರು ಕುರುಬ ಸಮಾಜಕ್ಕೆ ಅವರು ಕಾಯಕ ಕುರಿಯನ್ನು ಸಾಕಿ ಬಾ ಹಾಲ್ಮತ್ತ ಸಮಾಜದ ಕುರಿಯನ್ನು ಸಾಕಿ ಅವ್ರ ಜೀವನೋಪಾಯ ನಡೆಸುವಂಥ ಸಮಾಜಕ್ಕೆ ಒಂದು ಹುಲಿ ಕುರಿ ಹೋಯ್ತು ಅಂದರೆ ಯಾರ ಬಗ್ಗೆಯೂ ಇವ್ರಿಗೆ ಗೌರವ ಇಲ್ಲ ಆ ಹುಲಿ ಕುರಿ ಹಿಂಡನಾಗ ಹೋಗೋಣ ಹುಲಿನ ಕುರಿ ಜ್ಯೋತಿ ಬೇ ಆತಂತು ಇವತ್ತು ಹಾಲ್ಮತ್ತ ಸಮಾಜದವ್ರಿಗೆ ಅವಮಾನ ಮಾಡುವ ಮುಖಾಂತರ ಬಣಿಜ ಸಮಾಜದವರಿಗೆ ಅವಮಾನ ಮಾಡುವ ಮುಖಾಂತರ ಆಮೇಲೆ ಜಂಗಮ ಸಮಾಜದವರಿಗೆ ಅವಮಾನ ಮಾಡುವ ಮುಖಾಂತರ ಮತ್ತು ನಾವು ನೋಡಿದ್ದೆವು ನೀವು ಎಲ್ಲ ನೋಡಿದ್ದೀರಿ ಬಿ ಜೆ ಪಿ ಒಳಗಿದ್ದರೆ ಇವರು ಭಟ್ರು ಸ್ಯಾಟ್ರು ಅಂತೇಳಿ ಅವ್ರಿಗೂ ಬೈದರು ಬ್ರಾಹ್ಮಣರಿಗೂ ಬೈದರು ಮಣಿಜಾರಿಗೂ ಬೈದರು ಅಂದ್ರೆ ಇವ್ರು ಯಾರಿಗೂ ಬಯಲಾರದೆ ಉಳ್ದಿಲ್ಲ ಇವ್ರು ಹ್ಯಾಂಗಂದ್ರೆ ನಾ ಅಲ್ಲ ಅವ್ರು ತಾವೇ ನಾ ಅಂತೂ ಹೇಳಕತ್ತಿಲ್ಲ ನಾ ಜೋಕರ್ ಅಂತೇಳಿ ಅದೇ ಪಾತ್ರಕ್ಕೆ ಇವರು ಯೋಗ್ಯ ಅದಾರ ಭಾರತೀಯ ಜನತಾ ಪಕ್ಷ ಎಲ್ಲ ರಾಷ್ಟ್ರೀಯ ನಾಯಕರು ವಿಚಾರ ಮಾಡಿ ಅವರನ್ನು ಉಚ್ಚಾಟನೆ ಮಾಡಿದ್ದು ಭಾಳ ಯೋಗ್ಯ ಐತಿ ಅನ್ನೋವಂಥ ಮಾತನ್ನು ಹೇಳ್ತಾ ನಾನು ಅವ್ರು ಹಿಂಬಾಲಕರಿಗೆ ಹೇಳ್ತಾ ಇದ್ದೀನಿ ನೀವೇನು ಇವತ್ತು ಪೋಸ್ಟ್ ಹಾಕ್ತಾ ಇದ್ದೀರಲ್ಲ ಪಾರ್ಟಿ ಆಫೀಸ್ನೊಳಗೆ ಆಟೋ ರಿಕ್ಷಾ ಕುಕ್ಕರ್ ಟ್ಯಾಕ್ಟರ್ ಅಂತೇಳಿ ಇದನ್ನು ನೀವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ನಿಮ್ಮ ಭಾಷೆಯ ಒಳಗನೆ ಉತ್ತರ ಕೊಡೋಕೆ ನಮಗೂ ಬರ್ತೈತಿ ಅನ್ನೋವಂಥ ಮಾತನ್ನು ಹೇಳ್ತಾ ನಾವು ಇಪ್ಪತ್ತು ಮೂವತ್ತು ವರ್ಷ ದುಡ್ದಾಗ ನಮಗೆ ಜಿಲ್ಲೆ ಅಧ್ಯಕ್ಷರ ಮುಖಾಂತರ ಹೊರಗೆ ಹಾಕಿಸುವಂಥ ಕೆಲಸ ಮಾಡಿದ್ರು ಟಿಕೆಟ್ ಕ ತಪ್ಪಿಸುವಂಥ ಕೆಲಸ ಮಾಡಿದ್ರು ಅವಾಗ ತಮ್ಮ ಹಿಂಬಾಲಕರಿಗೆ ಟಿಕೆಟ್ ಕೊಟ್ಟರು ತಮ್ಮ ಹಿಂಬಾಲಕರಿಗೆ ಪದಾಧಿಕಾರಿ ಮಾಡಿದ್ರು ನಾವು ಒಂದು ದಿವಸ ಸಭೆ ನಡೆತೆ ನಮಗೆ ಭಾರತೀಯ ಜನತಾ ಪಕ್ಷ ಸಂಘ ಪರಿವಾರದವರು ಕಳಿಸಿದ ಕಲಿಸಿದಂಥ ಒಂದು ಸಭೆ ಏನು ನಡವಳಿಕೆ ಇತ್ತು ಆ ನಡವಳಿಕೆ ನಾವು ತಲೆಯಾಗಿಟ್ಕೊಂಡು ಯಾವುದೇ ರೀತಿ ಇಂಥ ಪೋಸ್ಟ್ ಹಾಕೋದಾಗಲಿ ಯಾವುದೇ ರೀತಿ ಟೀಕೆ ಮಾಡೋದಾಗಲಿ ಏನೂ ಮಾಡಲಿಲ್ಲ ಲಾಸ್ಟ್ ಅವರು ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ನಾವು ಪಕ್ಷಾತರ ನಿಂತಾಕ ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಅವ್ರ ಹಿಂಬಾಲಕರಿಗೆ ಹಾಕಿಸಿದಂಥ ಸಂದರ್ಭದೊಳಗೆ ನಾವು ಪ್ರೆಸ್ ಮೀಟ್ ಕರೆದು ಅವಾಗ ಅವ್ರಿಗೆ ಏನು ಹೇಳಬೇಕಾಗಿತ್ತು ಅವ್ರದೇ ಉತ್ತರ ಅವ್ರದ್ದೇ ಭಾಷೆ ಒಳಗೆ ಹೇಳಿದ್ದೆವು ಅದಕ್ಕೆ ಇವತ್ತಿನ ತನಕ ಅವರು ಉತ್ತರ ಕೊಟ್ಟಿಲ್ಲ ಎರಡು ಮೂರು ಆರೋಪ ಮಾಡಿದ್ದೆವು ನಾವು ಇವರು ಹೆಂಡ್ಯಾನ್ ಹುಳ ಅಂತೇಳಿ ಅದಕ್ಕೂ ಯಾವುದೇ ರಿಪ್ಲೈ ಬರಲಿಲ್ಲ ರಾಜು ಅವ್ರು ಹೇಳಿದರು ನೀವು ಬ ಮೂಲ ಯತ್ನಾಳದವ್ರು ಬಬಲೇಶ್ವರ ಕ್ಷೇತ್ರಕ್ಕೆ ಹೋಗಿ ಇಲಾಖೆ ಚುನಾವಣೆ ನಿಂದ್ರಿ ಅಂತೇಳಿ ಅದಕ್ಕೂ ಉತ್ತರ ಬರಲಿಲ್ಲ ಆಮೇಲೆ ಇಂದು ಚುನಾವಣೆಯ ಒಳಗೆ ಇವ್ರಿಗೆ ರೊಕ್ಕ ಬಂದಾವ ರೊಕ್ಕ ಅಂತ ಅಪಪ್ರಚಾರ ಮಾಡುವಂತ ಮಾಡಿದ್ರು ನಾವು ಅವರಿಗೆ ಓಪನ್ ಆಗಿ ಕರೆ ಕೊಟ್ಟು ಸಿದ್ದೇಶ್ವರ ಗುಡಿಗೆ ಬರ್ರಿ ಅಲ್ಲೇ ನಾವು ಸಿದ್ದಪ್ಪನ ಮುಟ್ಟಿ ಪ್ರಮಾಣ ಮಾಡೋನು ನೀವು ಸಿದ್ ಸಿದ್ದಪ್ಪನ ಮುಟ್ಟಿ ಪ್ರಮಾಣ ಮಾಡಾಕತ್ತೀರಿ ಅಂತ ಅದಕ್ಕೂ ಉತ್ತರ ಕೊಡಲಿಲ್ಲ ಅದಕ್ಕೂ ಬರಲಿಲ್ಲ ಅಂದ್ರೆ ಇವ್ರ ನಡವಳಿಕೆ ಆಗಿ ಅಂತಂದ್ರೆ ಮತ್ತೊಬ್ಬರಿಗೆ ಹೇಳ್ತಾರೆ ಇವ್ರ ಅಂದ್ರೆ ಅಂದರೆ ಬಿಡು ಬಿಳು ಬಾಯಿ ತಗೊಂಡು ತಮಗೆ ಬಂದಂತ ಮಾತಾಡಿ ಹೋಗಿಬಿಡು ಅಂದರೆ ಅದಕ್ಕೆ ಯಾವುದೇ ತಳ ಇಲ್ಲ ಬುನಾದಿ ಇಲ್ಲ ಯಾವುದೂ ಇಲ್ಲ ಇವತ್ತು ನಾವು ಏನು ಹೇಳೇ ಇವಕ್ಕೆಲ್ಲ ನಿಮ್ಮ ಮುಂದೆ ಜೀವಂತ ಸಾಕ್ಷಿ ಅದಾವ ಅವರು ನಾಯಕರಿಗೆ ಏನು ಮಾಡಿದ್ದಾರೆ ಅನ್ನುವಂಥದ್ದು ನೀವು ಹಿಂಬಾಲಕರು ತಲಿಯೊಳಗೆ ಇಟ್ಕೋಬೇಕು ನೀವೇನಾದರೂ ಇಂಥ ಪೋಸ್ಟ್ ಹಾಕಾಕತ್ತೀರಿ ಅಂದರೆ ನಿಮ್ಮ ನಾಯಕರ ಏನು ಅದಾವ ಇನ್ನ ಅವೆಲ್ಲ ನಾವು ಓಪನ್ನಾಗಿ ದಿನನಿತ್ಯ ವಾರ ಒಂದು ಪ್ರೆಸ್ ಮೀಟ್ ಮಾಡಿ ಕಾರ್ಯಕರ್ತರಿಗೆ ಬಿ ಜೆ ಪಿ ಮೂಲ ಕಾರ್ಯಕರ್ತರಿಗೆ ನಮ್ಮ ಪಂಚಮಸಾಲಿ ಸಮಾಜದ ಯುವಕರಿಗೆ ಮುಂದೆ ಇಳಿಬೇಕಾಗ್ತೈತಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ನೀವು ಏನು ಮಾಡ್ತಾ ಇದ್ದೀರಿ ಇದು ಇಲ್ಲಿಗೆ ನಿಲ್ಲಿಸ್ಬೇಕು ನಿಮ್ಮ ಹೋರಾಟ ಮಾಡಿರಿ ನೀವು ಯಾಕೆ ರೀ ಬಿ ಜೆ ಪಿಗೆ ಬರ್ತೀನಿ ಅಂತ ಯಾಕೆ ಹೋರಾಟ ಮಾಡ್ತೀರಿ ಪಕ್ಷನೇ ಕಟ್ತೀನಿ ಅಂತ ಒಮ್ಮೆ ಹೇಳ್ತೀರಿ ಒಮ್ಮೆ ಬಿ ಜೆ ಪಿಗೆ ತಗೋ ಅಂತ ಹೇಳ್ತೀರಿ ನಿನ್ನೇ ಬಬಲೇಶ್ವರದೊಳಗೆ ಕೆಲವೊಂದು ಬಿ ಜೆ ಪಿ ಕಾರ್ಯಕರ್ತರು ಕೂಡಿ ಸ್ಟ್ರೈಕ್ ಮಾಡೋರು ಅವ್ರು ಹೇಳ್ತಾರೆ ಏನೋ ಒಬ್ಬ ಯೋಗ್ಯ ವ್ಯಕ್ತಿ ಅನ್ನೋ ತಂದು ಇಲ್ಲಿ ನಿಂದಿರಿಸಿ ಮುಂದಿನ ಚುನಾವಣೆಯೊಳಗೆ ಬಿ ಜೆ ಪಿ ಮಾಡ್ತೀವಂತಿ ಯಾಕೆ ಹಿಂದಿನ ಚುನಾವಣೆಗೆ ಒಳಗೆ ಮಾಡ್ಬೋದಾಗಿತ್ತಲ್ಲ ಅಂದರೆ ಹಿಂದಿನ ಚುನಾವಣೆಯೊಳಗೆ ನೀವು ಬಿ ಜೆ ಪಿ ಮಾಡಿಲ್ಲ ಆಯ್ತಲ್ಲ ಅವರು ಹಿಂಬಾಲಕರು ಅಂದರೆ ಇಲ್ಲೇ ಅವ್ರದ್ದಾಗ ಉತ್ತರ ಹಿಂದಿನ ಚುನಾವಣೆಯೊಳಗೆ ಅವರು ಬಿ ಜೆ ಪಿ ಈಗ ಮುಂದೆ ಮಾಡ್ತೇವಂದ್ರೆ ಹಿಂದಿನ ಚುನಾವಣೆ ಒಳಗೆ ನೀವು ಬಿ ಜೆ ಪಿ ಮಾಡಿಲ್ಲ ಅವರು ಹಿಂಬಾಲಕರು ಮತ್ತು ಇಷ್ಟೆಲ್ಲ ಆಗಿ ರಾಜೀವ್ ಅವರು ಹೇಳಿದ್ರು ಒಟ್ಟು ವಿಧಾನಸಭಾ ಕ್ಷೇತ್ರದೊಳಗೆ ನಗರ ಮಂಡಲದೊಳಗೆ ಬಿಜೆಪಿ ಬಿಜಾಪುರ ನಗರದೊಳಗೆ ಎಂ ಪಿ ಇಲೆಕ್ಷನ್ದೊಳಗೆ ಮೈನಸ್ ಆಗೋಕ್ಕೆ ಕಾರಣಕರ್ತರು ಯಾರು ನೀವೇ ಅವಾಗ ಎಂ ಪಿ ಸಾಹೇಬರು ನಮ್ಮ ಎಲ್ಲರಿಗೆ ಕರೀದು ಹೇಳಿದ್ರು ಇಲ್ಲಪ್ಪ ನಾ ಅವ್ನ ಕೈಯಾಗೆ ಜವಾಬ್ದಾರಿ ಕೊಡಾಕತ್ತೀನಿ ಈ ನಗರ ಎಲ್ಲ ಅವನೇ ಮಾಡ್ತೀನಿ ಅಂತೇಳಿ ಏನು ಮಾಡಾಕತ್ತ ನೀವೆಲ್ಲರೂ ನನ್ನ ಮ್ಯಾಗ ವಿಶ್ವಾಸ ಇಡ್ರಿ ನಾನು ನಿಮ್ಮ ಜೋಡಿ ಇರ್ತೀನಿ ನೀವು ನಿಮ್ಮ ಪಕ್ಷದ ವ್ಯವಸ್ಥೆ ಒಳಗೆ ಏನು ಈ ತಂಡ ತೊಗೊಂಡು ನೀವು ಚುನಾವಣೆ ಮಾಡಿ ಅಂದಾಗ ನಾವು ಯಾವುದೇ ರೀತಿ ಆವಿಷ್ಯ ಅವಶ್ಯಕ್ಕೆ ಒಡ್ಡ ಬಗ್ಲಿಲ್ಲವ ನಾವು ಪ್ರಾಮಾಣಿಕವಾಗಿ ನ ಎಂ ಪಿ ಅವರ ಒಂದು ಮಾರ್ಗದರ್ಶನದೊಳಗೆ ನರೇಂದ್ರ ಮೋದಿಯವರ ಮ್ಯಾಗ ಇರುವಂಥ ಒಂದು ನಮ್ಮ ನಂಬಿಕೆ ಇಟ್ಕೊಂಡು ಈ ದೇಶದೊಳಗೆ ಒಬ್ಬ ಒಳ್ಳೆಯ ನಾಯಕ ಮತ್ತೆ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ವಿಚಾರ ಇಟ್ಕೊಂಡು ನಾವು ಚುನಾವಣೆ ಮಾಡಿದೆವು ಅವಾಗ ಮತ್ತು ಅವ್ರು ಇನ್ನೊಂದು ಆರೋಪ ಮಾಡ್ತಾರೆ ಮೊನ್ನೆ ಎಮ್ ಎಲ್ ಎಲೆಕ್ಷನ್ದಾಗ ಇವ್ರು ಏನು ಮಾಡೋರು ಅರೇ ಎಮ್ ಎಲ್ ಎಲೆಕ್ಷನ್ದಾಗ ನಾವೇನು ಮಾಡೋರು ನಮಗೆ ಕರೆದೇ ಇಲ್ಲ ನೀವು ನಿಮ್ಮ ಹಿಂಬಾಲಕರು ನೀವು ಯಾರೂ ನಮಗೆ ಕರೀಲೇ ಇಲ್ಲ ಕರೀದ್ರು ನಮಗೆ ಮಾತಾಡಿಸಿದಿರಿ ಅಂದ್ರೆ ನಾವು ನಿಮ್ಮದೇ ಮಾಡ್ತಿದ್ದೆವು ಕರೀಲಾರದಕ್ಕೆ ನಾವೆಲ್ಲ ಮನನೊಂದು ಬಿ ಜೆ ಪಿ ಹಿರಿಯ ಕಾರ್ಯಕರ್ತರು ನಾವು ಮನೆ ಒಳಗೆ ಹೋದೆವು ಮತ್ತು ಇವ್ರು ಹೇಳ್ತಾರೆ ಏ ಅವ್ರು ಏನು ಮಾಡ್ಯಾರ ಏನು ಮಾಡ್ಯಾರ ನಾವೇನು ಮಾಡ್ಯಾವ್ರು ಇಲ್ಲೇ ಚಿತ್ರಣನೇ ಐತಿ ನೀವೇನು ಮಾಡಿದಿರಲ್ಲ ಬಿ ಎಲ್ ಪಾಟೀಲ್ ಎಂ ಪಿ ಚುನಾವಣೆ ಒಳಗೆ ನಿಂತ ನೀವೇನು ಯಾರು ಜೋಡಿ ಹೊಂದಾಣಿಕೆ ಮಾಡ್ಕೊಂಡು ಮಾಡಿದ್ರಲ್ಲ ನೀವು ನೀವೇನು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಿರಲ್ಲ ಅಂಥವು ಯಾವ ನಾವು ಮಾಡಿಲ್ಲ ಅವ್ರು ಹಿಂಬಾಲಕರಿಗೆ ನಾ ನಿಮ್ಮ ಮುಖಾಂತರ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಏನಾದರೂ ಏನು ಅಂಥ ವಿಷಯಗಳನ್ನು ಹಾಕಿದ್ರೆ ನೀವು ಇನ್ನೂ ಈಗ ಕಣ್ಣು ತೆಗ್ದಿರಿ ಇನ್ನೂ ಬಚ್ಚಗಳದಿರಿ ಅನ್ನಗಳೇ ನಿಮಗೆ ಇನ್ನೂ ಹಿಂದಿನ ಇತಿಹಾಸ ಗೊತ್ತಿಲ್ಲ ನಿಮ್ಮ ನಾಯಕನ ಹಿಂದಿನ ಇತಿಹಾಸ ನಾವು ಎಳೆ ಎಳೆಯಾಗಿ ಬಿಡಿಸಿ ಇಡಬೇಕಾಗ್ತೈತಿ ಅನ್ನೋವಂಥ ಎಚ್ಚರಿಕೆ ಮಾತನ್ನು ಇವತ್ತು ಹೇಳ್ತಾ ಹೇಳ್ತಾ ನೀವು ಇದೇ ರೀತಿ ಮಾಡಿದ್ರೆ ನೀವು ಎಷ್ಟು ಬಾಯಿ ಹರಕದಿರಿ ನಿಮ್ಮ ಕಿತ್ತ ನಾವು ಬಾಯಿ ಹರಕಾಗಬೇಕಾಗ್ತೈತಿ ಕೃಷ್ಣನ ಹೇಳಿ ಕೃಷ್ಣ ಯಾವ ರೀತಿ ಒಂದು ಮಾತನ್ನು ಹೇಳಿದ್ದಾನೆ ಮುಳ್ಳ ಮುಳ್ಳನಿಂದನೇ ತೆಗಿಬೇಕನ್ನುವಂಥ ಮಾತನ್ನು ಹೇಳಿದ್ದಾನೆ ಇವತ್ತು ನಿನ್ನೆ ಜಿಲ್ಲೆ ಅಧ್ಯಕ್ಷರು ಹೇಳೋರು ಅಷ್ಟು ಜನ ರಾಜೀನಾಮೆ ಕೊಟ್ಟಾರೆ ಇಷ್ಟು ಜನ ನಾವು ರಾಜೀನಾಮೆ ಕೊಟ್ಟಾರೆ ಯಾರೂ ರಾಜೀನಾಮೆ ಕೊಟ್ಟಿಲ್ಲ ನಗರ ಮಂಡಲ ಅಧ್ಯಕ್ಷ ಅವರು ಹಿಂಬಾಲಕ್ಕಿದ್ದ ಅವ ರಾಜೀನಾಮೆ ಕೊಟ್ಟಾನೆ ಇನ್ನೊಂದು ಇಬ್ಬರು ಮೂರು ಮಂದಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಜಿಲ್ಲೆ ಅಧ್ಯಕ್ಷ ಅವರು ಹಿಂಬಾಲಕ್ಕಿದ್ದ ಅವರು ರಾಜೀನಾಮೆ ಕೊಟ್ಟಾನ ಅವ್ರೀ ಅವ್ರ ಪಕ್ಷಕ್ಕೆ ಕೊಡುಗೆ ಏನಿಲ್ಲ ಅವರು ಇವರು ಬೆನ್ನ ಹತ್ತಿ ಬಂದು ಪದಾಧಿಕಾರಿ ಆಗ್ಯಾರ ಇವ್ರಿಗೆ ಹೊರಗೆ ಹಾಕ ಅವ್ರು ಬ್ಯಾನ್ ಹತ್ತಿ ಹೋಗ್ಯಾರವ್ರು ಇವರು ನಾಲ್ಕು ಜನ ಬಿಟ್ಟರೆ ಯಾರೂ ಕೊಟ್ಟಿಲ್ಲ ನಾವು ಬಿ ಜೆ ಪಿ ಒಳಗೆ ಮೂವತ್ತು ವರ್ಷದಿಂದ ಜಿಲ್ಲೆಯ ಎಲ್ಲ ಜವಾಬ್ದಾರಿಗಳನ್ನು ತೊಗೊಂಡು ಪಕ್ಷದೊಳಗೆ ಕೆಲಸ ಮಾಡಿದವರು ದೇವು ನಾವು ಎಲ್ಲರ ಪದಾಧಿಕಾರಿಗಳ ಜೊತೆ ಕಾರ್ಯಕರ್ತರ ಜೊತೆ ಮಾತಾಡ್ಕೊತದೆವು ಯಾರೂ ವಿಚಿಲಿತರಾಗಿಲ್ಲ ಕಾರ್ಯಕರ್ತರು ಭಾಳ ಗಟ್ಟಿ ಆದರೆ ನಮ್ಮ ಎಲ್ಲ ಕಾರ್ಯಕರ್ತರು ಬರುವಂಥ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಒಳಗೆ ಅದಾರ ಇವ್ರು ಇವರು ಏನೋ ಒಂದಿಷ್ಟು ಜನ ಅದಾರೆ ಯಾವುದಕ್ಕೂ ಕೆಲಸಕ್ಕೆ ಬಾಳಲ್ಲದಂಥವ್ರು ಫೇಸ್ಬುಕ್ ಹೀರೋಗಳು ಅವರು ಇದು ಮಾಡ್ಕೊತ ಹೊಂಟಾರೆ ಇದನ್ನು ಇಲ್ಲಿಗೆ ನಿಲ್ಲಿಸ್ಬೇಕು ನಿಲ್ಲಿಸದೇ ಇದ್ರೆ ನಿಮ್ಮ ನಾಯಕನ ಏನು ಒಂದೊಂದು ಏನು ಅವನು ಕೊಳಕ್ಕೆ ಏನು ಗುಣಗಳು ಅದಾವ ಅವೆಲ್ಲ ನಾವು ಭಾಳ ಸಹವಿಸ್ತಾರವಾಗಿ ತರಬೇಕಾಗ್ತೈತಿ ಇವು ನಾಲ್ಕು ಇದಕ್ಕೆ ಅವರು ಉತ್ತರ ಕೊಡಿಸುವಂಥ ಕೆಲಸ ಮಾಡಲಿ ಬಿ ಎಲ್ ಪಾಟೀಲ್ಗೆ ಎಂ ಪಿ ನಿಂತ ಸೋಲಿಸುವಂಥವ್ರು ಯಾರು ಆಮೇಲಿಂದ ನ್ಯಾ ಜೆ ಎಸ್ ನ್ಯಾಮಗೌಡವ್ರದ್ದು ಯಾಕೆ ಇವರು ಚುನಾವಣೆಗೆ ನಿಂತರು ಆಮೇಲಿಂದ ಇಲ್ಲಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ತಮ್ಮ ಅಣ್ಣಗೆ ಯಾಕೆ ನಿಲ್ಲಿಸಿದ್ರು ತಾವು ದೇವರಿಪ್ಪರಿಗೆ ಬಿಜೆಪಿ ತೀಲ್ ತೊಗೊಂಡು ಹೋಗಿ ನಿಂತಕ್ಕೆರೆ ಇಲ್ಲಿ ಏನು ಮಾಡಿದ್ರು ಅನ್ನೋದು ನಮಗೂ ಗೊತ್ತೈತಿ ಆಮೇಲೆ ನಿಮ್ಮ ಪಕ್ಷ ಹೊರಗೆ ಹಾಕಿದಾಗ ಜೆ ಡಿ ಎಸ್ಗೆ ಹೋಗಿ ಇವತ್ತೇನು ಮುಸ್ಲಿಂ ಬಾಂಧವ್ರಿಗೆ ಬೈತೀರಿ ಅದೇ ಟೆಪ್ಪಿಗೆ ಹಾಕೊಂಡು ಚುನಾವಣೆಗೆ ನಿಂತಿದ್ದು ಜನರಿಗೆ ಹೇಳ್ರಿ ಅವಾಗ ನಿಮಗೆ ಹಿಂದುತ್ವ ಬಿ ಜೆ ಪಿ ಗೊತ್ತಿದ್ದಿತ್ತಿಲ್ಲ ಇದ್ದಿತ್ತಿಲ್ಲ ಅವಾಗ ಇಲ್ಲ ಎಮ್ ಸಿ ಮುಲ್ಲ ಅವ್ರ ಮನೆಗೆ ಹೋಗಿ ಅದು ಫೋಟೋ ಬರ್ತಿದ್ದು ನನಗೂ ಗೊತ್ತಿಲ್ಲ ಎಮ್ ಸಿ ಮುಲ್ಲಾವ್ರ ಮನೆಯಾಗ ಹೋಗಿ ಅವತನ ಕೂಟದೊಳಗೆ ಭಾಗವಹಿಸಿ ಅಗ್ದಿ ಖುಷಿಯಿಂದ ನಗು ನಗುತ್ತಾ ನಾ ಫೋಟೋ ನೋಡಿದ್ದೆವು ಅವಕ್ಕೆಲ್ಲ ಉತ್ತರ ಕೊಡ್ರಿ ಮತ್ತೆ ಎಲ್ಲಿ ಹೋಗಿತ್ತು ನಿಮ್ಮ ಹಿಂದುತ್ವ ನಿಮ್ಮ ಪಂಚಮಶಾಲಿ ನಿಮ್ಮ ವೀರಶೈವ ನಿಮ್ಮ ಲಿಂಗಾಯತ ಒಂದಕ್ಕಾದರೂ ಸ್ಟಕ್ಕಾಗಿರಿ ನೀವು ಒಂದು ಪಂಚಮ ಶಾಲಿಗೆ ಆಗಿರಿ ಒಂದು ಹಿಂದುತ್ವಕ್ಕೆ ಆಗ್ರಿ ಇಲ್ಲಾಂದ್ರೆ ವೀರ ಆಗಿರಿ ಇಲ್ಲಾಂದ್ರೆ ಲಿಂಗಾಯತಕ್ಕೆ ಸ್ಟಕ್ ಆಗ್ರಿ ಇಲ್ಲಾಂದ್ರೆ ಉತ್ತರ ಕರ್ನಾಟಕಕ್ಕೆ ಆಗ್ರಿ ಯಾವುದಕ್ಕೂ ಸ್ಟಕ್ ಇಲ್ಲ ನೀವು ಯಾವುದಕ್ಕೂ ಶಾಶ್ವತವಾಗಿ ಇಲ್ಲದವರು ನೀವು ನಿಮ್ಮ ಅನುಕೂಲಕ್ಕೆ ಯಾವ ರೀತಿ ಬೇಕು ಆ ರೀತಿ ಒಂದು ನಾಟಕ ಇದ್ದೀರಿ ಜೋಕರ್ ಪಾತ್ರ ಇದ್ದೀರಿ ಅನ್ನುವಂಥ ಮಾತನ್ನು ಅವರು ಹಿಂಬಾಲಕರಿಗೆ ಹೇಳ್ತಾ ಇದ್ದೇವೆ ನಿಮ್ಮ ನಾಯಕರಿಗೆ ತಿಳಿಯೋಳುವಂಥ ಕೆಲಸ ಮಾಡಿರಿ ನಿಮಗೆ ರಾಷ್ಟ್ರೀಯ ನಾಯಕರು ಏನಾದರು ಹಳೆ ನಿಮ್ಮ ನಾಯಕಕ್ಕೆ ಬಿ ಜೆ ಪಿಗೆ ತಗೋತಿದ್ರು ಅಂದರೆ ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೋತಿದ್ರು ಅಂದರೆ ನಾವು ಮಾಡ್ತೇವೆ ನೀವು ಯಾರದ ಕರೆಯೋದೇ ಬರುವವನ ಬರಗಾಲಲ್ಲಿ ನಡೆಯೋನ ಬರೆಯೋದ ಕರೆಯೋದು ಕೆರೆ ತೆಗೆಯೋದು ಹೊಡಿ ಅಂದನು ಬಸವಣ್ಣ ಅಂದಾಗ ಆ ವಿಚಾರದವ್ರು ನಾವು ನೀವು ಕರೆಯದ್ರು ಬರ್ತೇವೆ ನಾವು ನಮಗೇನಕ್ಕೆ ನೀವು ಕರೀಲಾರದೆ ಬರುವಂಥ ಅವಶ್ಯಕತೆ ಇಲ್ಲ ನಾವು ಬೇರೆ ಭಾಜಪ ಪ್ರಾಮಾಣಿಕ ಕಾರ್ಯಕರ್ತರೇವು ಆ ಮಾತನ್ನು ಹೇಳ್ತೀನಿ ನಾ ಕರೆಯೋದೇ ಬರುವವನ ಬರಗಾಲಲ್ಲಿ ನಡೆಯೋನ ಕರೆಯೋದು ಕೆರೆ ತೆಗೆಯೋದು ಹೊಡಿ ಅಂದನು ಬಸವಣ್ಣ ಅಂತ ಅಂದರೆ ಆ ತತ್ವಕ್ಕೆ ನಾವು ಸೀಮಿತ ಅದವು ನೀವು ಯಾರೇ ಕಡಿಲಾರದೆ ಬಂದು ಏನು ನಿಮ್ಮ ಹಿಂಬಾಲಕರು ನಾಲ್ಕು ಜನ ಬಂದು ನಾಟಕ ಮಾಡ್ತಾರೆ ಹಾಂಗೆ ಮಾಡುವಂಥ ವ್ಯಕ್ತಿತ್ವ ನಮ್ಮದಲ್ಲ ನಮ್ಮದೇ ಆದಂಥ ಕೊಡುಗೆ ಐತಿ ಮತ್ತು ಪ್ರತಿ ಸಂದರ್ಭದೊಳಗೂ ಹೇಳ್ತಾರೆ ಅವರು ಯಡಿಯೂರಪ್ಪ ಏನು ಪಾರ್ಟಿ ಕಟ್ಟಿ ಅನ್ನೋ ನಾಕು ಕಟ್ಟಿನಿ ಅಂತೇಳಿ ನಾವೇ ನೋಡ್ಯವು ಯಡಿಯೂರಪ್ಪ ಈಶ್ವರಪ್ಪ ಅವರು ಅವಾಗೇನು ಈ ಹಿರಿಯರು ನಮ್ಮ ಜಗದೀಶ್ ಶೆಟ್ಟರ್ ಇರ್ಬೋದು ಇಂಥ ಎಲ್ಲ ಹಿರಿಯರು ಇದ್ದಾಗ್ರೆ ಇವರು ಇಲ್ಲಿ ಸಿಟಿ ಒಳಗೆ ಇಲ್ಲಿ ಭಾಳ ಜನ ಅದಾರ ಅವ್ರ ಜೊತೆ ಇದ್ದಂಥವ್ರು ವಿಮಾಶಂಕರ್ ಅವ್ರು ಇರ್ಬೋದು ಅಪ್ಪ ಪಟ್ಟಣ ಶೆಟ್ಟಿ ಅವ್ರವರು ಇರ್ಬೋದು ಪ್ರಕಾಶ್ ಬಗ್ಲಿ ಇರ್ಬೋದು ರಮೇಶ್ ಬಿದ್ನೂರು ಮಾಣ್ಕರ್ ಅವರು ಮಾಣ್ಕರ್ ಅವರು ಅತ್ಯಂತ ಹಿರಿಯರು ಅವರೆಲ್ಲ ಇಲ್ಲಿ ಜಿಲ್ಲೆ ಒಳಗೆ ಅವ್ರ ಇವರು ಓಡಾಡಿ ಕಾರ್ಯಕರ್ತಾಗಿ ಪಕ್ಷ ಕಟ್ಟ್ಯಾರೆ ಇವರು ಇವತ್ತು ಹೇಳ್ತಾರೆ ನಾನೇ ಪಕ್ಷ ಕಟ್ಟಿನಿ ಅಂತೆ ಇವತ್ತೇನಾಗಿಬಿಟ್ಟೈತೆ ಅಂದ್ರೆ ಇವರಿಗೆ ಇವತ್ತು ಏನು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು ಅದಾರಲ್ಲ ಅವ್ರಿಗೆ ಹಿಂದಿನ ಇವ್ರ ಇತಿಹಾಸ ಗೊತ್ತಿಲ್ಲ ಅದಕ್ಕೆ ಅದನ್ನು ಇವ್ರು ಏನು ಹೇಳ್ತಾರೆ ಅದು ಅವ್ರು ನಂಬೋಕತ್ತಾರೆ ಇವತ್ತು ಒಂದು ವೈಟ್ ಪೇಪರ್ ಮ್ಯಾಗೆ ನಾವು ಏನು ಬರಿತೇವೆ ಅದನ್ನೇ ಸತ್ಯ ಅನ್ನುವಂಥದ್ದು ಆಗೈತಿ ಇವರು ಯಾವುದೇ ರೀತಿ ಸತ್ಯ ಮಾತಾಡೋದಂತೂ ಇವ್ರಿಗೆ ಗೊತ್ತೇ ಇಲ್ಲ ಯಾವುದೇ ರೀತಿ ವಿಷಯಕ್ಕೆ ಸ್ಟಕ್ಕಾಗಿ ಇರೋಂಗಿಲ್ಲ ಇವರು ಬಂದಾಗ ಹೊತ್ತು ಬಂದಂಗೆ ಏನು ಹಿಡಿಯತ್ತಾರಲ್ಲ ಹಂಗೆ ಹೊತ್ತು ಬಂದಂಗೆ ಛತ್ರಿಯವ್ರು ಕೊಟ್ಟು ಹೋಗ್ತಾರೆ ಅದಕ್ಕೆ ನಮ್ಮದು ಅವ್ರಿಗೂ ಒಂದು ಎಚ್ಚರಿಕೆ ಐತಿ ನಿಮ್ಮ ಹಿಂಬಾಲಕರಿಗೆ ನೀವು ಹತ್ತು ಬಸ್ತನೇ ಒಳಗೆ ಇರಲಿಲ್ಲ ಅಂದರೆ ಬರುವಂಥ ದಿನದೊಳಗೆ ಇದರ ಪ್ರತಿರೋಧ ಅನುಭವಿಸ್ ಎದುರಿಸ್ಬೇಕಾಗ್ತಿತ್ತು ಅನ್ನೋ ಅಂತ ಮಾತನ್ನು ಹೇಳ್ತಾ ಈ ಒಂದು ಗೋಷ್ಠಿಯನ್ನು ನಮ್ಮ ಚಿನ್ನೋರು ಬಸವರು ಏನು ವಿಷಯ ಹೇಳೋದಿತ್ತಂದ್ರೆ ಅವರು ಸ್ವಲ್ಪ ಹೇಳ್ತಾರೆ ನಾವು ಅದು ಸುಮ್ಮನೆ ಒಂದು ಕ್ಲೀವ್ ಕೊಡ್ತೇವೆ ಒಂದು ಯಾವುದೋ ವಿಡಿಯೋ ಓಡಾಡ್ತಿತ್ತು ಎಲ್ಲೆಲ್ಲಿ ಹೋಗಿ ಏನೇನೋ ಓಡಾಡ್ತಿತ್ತು ಅದ್ರ ಬಗ್ಗೆ ತಮಗೂ ಮಾಧ್ಯಮದವ್ರಿಗೂ ಗೊತ್ತಿರ್ಬೇಕು ಇರ್ತವೆ ಅವ್ರೇನು ಮಂದಿ ಬಗ್ಗೆ ಹೇಳ್ತಾರಲ್ಲ ಅವರು ನಿರಾಣಿಯವ್ರ ಮ್ಯಾಗ ಆರೋಪ ಮಾಡಿದ್ರು ವಿಡಿಯೋ ಫ್ಯಾಕ್ಟ್ರಿ ಐತಿ ಅಂತೇಳಿ ಈಗ ನಿರಾಣಿ ಅವ್ರಿಗೆ ಬಿಡ್ತಾರೆ ಈಗ ಆ ಡಿ ಕೆ ಶಿವಕುಮಾರ್ಗೆ ವಿಜೇಂದ್ರ ಅವ್ರಿಗೆ ವಿಡಿಯೋ ಫ್ಯಾಕ್ಟ್ರಿ ಐತೆ ಅಂತ ಹೇಳ್ತಾರೆ ಮತ್ತು ಇವರು ಯಾಕೆ ತಾವು ಹೋಗಿ ಕೊಡಲಾಕೇ ತೊಗೊಂಡಲ್ಲ ಅನ್ನೋಂಥದ್ದು ಎಕ್ಸ್ಪ್ರೆಸ್ ಯಾಕೆ ಪ್ರಶ್ನೆ ಐತಿ ಅವರು ಸ್ಟೇ ತೊಗೊಂಡ್ರ ಅಂತೇಳಿ ಐತೆ ಅವ್ರು ಹೋಗಿ ಯಾವುದೇ ಥರ ಏನೋ ಬಿಡುಗಡೆ ಮಾಡಬಾರ್ದು ಅಂತ ಏನೋ ನಾವು ಇದು ನೋಡ್ಯವು ಅವೆಲ್ಲ ಕಲೆಕ್ಟ್ ಮಾಡೋಕೆ ಫೇಸ್ಬುಕ್ ಇರೋಗಳು ಅವೇನು ಹಾಕ್ತಾರಲ್ರಿ ಹಂಗೆ ಹಾಕೋದೈತೆ ಇದ್ದಂಥದೇ ನೋಡ್ಯವು ಅವೆಲ್ಲ ಕಲೆಕ್ಟ್ ಬರುವಂಥ ದಿನದೊಳಗೆ ಇವರು ಸುಧಾರಣೆ ಆಗಲಿಲ್ಲ ಅಂದರೆ ಅವೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವೆಲ್ಲ ಎಳಿ ಎಳಿಯಾಗಿ ಮತ್ತೆ ಯಾಕೆ ಸ್ಟೇ ತೊಗೊಂಡ್ರು ಅವ್ರದ್ದು ಏನು ವಿಡಿಯೋ ಐತೆ ಅದೊಂದು ಏನೋ ವಿಡಿಯೋ ಓಡಾಡ್ತೈತಿ ಅವೆಲ್ಲ ನಮಗೂ ಮಾಹಿತಿ ಕಲೆಕ್ಟ್ ಮಾಡೇ ಹಂಡ್ರೆಡ್ ಪರ್ಸೆಂಟ್ ಅವು ಮಾಹಿತಿ ಕಲೆಕ್ಟ್ ಮಾಡೋ ಮುಖಾಂತರ ಅವ್ರದ್ದು ಇನ್ನೂ ವಿಷಯಗಳು ಭಾಳ ಅದಾವೆ ನಮ್ಮ ಸಮಾಜ ಸಂಘಟನೆ ಮಾಡಬೇಕಾದ್ರೆ ಯಾವಾಗ ಇವ್ರು ಬಂದರು ಯಾವಾಗ ಇವರು ಸಮಾಜ ಇವರಿಗೆ ನೆನಪಾಯ್ತು ಅನ್ನುವಂಥ ವಿಷಯಗಳು ಅದಾವೆ ಇನ್ನೂ ಹತ್ತಾರು ವಿಷಯಗಳು ಇರೋದರಿಂದ ನಾವು ಅವೆಲ್ಲ ವಿಷಯಗಳು ಇವತ್ತು ತಂಡೋಪ ತಂಡವಾಗಿ ಇವತ್ತು ನಗರದೊಳಗೆ ಒಳಗಂತೂ ದೊಡ್ಡ ವಿರೋಧ ಐತಿ ನಗರದೊಳಗೂ ಒಂದು ದೊಡ್ಡ ಟೀಮ್ ಇವರು ವಿರುದ್ಧ ಮಾಡೋಕ್ಕೆ ಹಾತ ಇದೆ ತಂಡೋಪ ತಂಡವಾಗಿ ಕೆಲವೊಂದು ವಿಷಯಗಳು ಅವರವರ ಮುಖಾಂತರ ಹಂಚ್ಕೊಂಡು ತಮ್ಮ ಪತ್ರಿಕೆ ಮುಖಾಂತರ ಇವತ್ತು ಅವ್ರ ವಿಷಯಗಳನ್ನು ಬಯಲಿಗೆ ತರುವಂಥದ್ದು ಸಭೆಯನ್ನು ಇದ್ದಾವೆ ಅದ್ರ ಮುಖಾಂತರ ಅವರು ಮಾಡ್ತಾರೆ ನಾವು ಮಾಡ್ತೇವೆ ಈ ಬರುವಂಥ ದಿನದೊಳಗೆ ಇವರು ಏನಾರ ಸುಧಾರಣೆ ಆಗಲಿಲ್ಲ ಅಂದ್ರೆ ಇವತ್ತು ನಾವು ನೋಡ್ತೇವೆ ಬಿ ಜೆ ಪಿ ಕಾರ್ಯಕರ್ತರು ಯಾವ ರೀತಿ ಇರಬೇಕು ಆ ಬಿ ಜೆ ಪಿ ಚಿಹ್ನೆಯ ಮೇಲೆ ಬೂಟ್ ಇರ್ತಾರೆ ಅದು ಕಾರ್ಯಕರ್ತರ ಪದ್ಧತಿ ಅಲ್ಲ ಅವರು ಕಾರ್ಯಕರ್ತರಲ್ಲ ಅವರು ಇವರು ಹಿಂಬಾಲಕರವರು ಆಮೇಲಿಂದ ಇವತ್ತು ನಮ್ಮ ನಾಯಕರಿಗೆ ಇವರು ನಾನು ನಗರಾಧ್ಯಕ್ಷಕ ನಾನು ಮೆಂಬರ್ ಇದ್ದಕ್ಕರೆ ಇವ್ರು ಮಾತಾಡಿದ್ರು ಶೋಭಾ ಕಲ್ಲಾಜೆ ಅವ್ರಿಗೆ ಮಾತು ಮಾತಾಡಿದ್ರು ಯಡಿಯೂರಪ್ಪನವ್ರಿಗೆ ಮಾತಾಡಿದ್ರು ಆಮೇಲೆ ನಮ್ಮ ಎ ಹೋರಾಟದೊಳಗೆ ಲಕ್ಷ್ಮಿ ಅಕ್ಕಾಗ ಮಾತಾಡಿದ್ರು ನಿರಾಣಿ ಅವ್ರಿಗೆ ಮಾತಾಡಿದ್ರು ಶಿವಾನಂದ ಪಾಟೀಲ್ ಅಂದರೆ ಪಂಚಮಸಾಲಿ ಯಾವ ನಾಯಕರಿಗೂ ಬಿಡಲಿಲ್ಲ ಇವರು ಹೋರಾಟ ಏನಿತ್ತು ನಮಗೆ ಎ ಬೇಕಾಗಿತ್ತು ಹೋರಾಟ ವೇದಿಕೆ ಮೇಲೆ ಏನು ಮಾಡಬೇಕಾಗಿತ್ತು ನಮ್ಮ ಸಮಾಜ ಸಂಘಟನೆ ನಮಗೆ ಎ ಕೊಡುವಂಥ ವಿಚಾರ ಮಾತಾಡಬೇಕಾಗಿತ್ತು ಅದನ್ನು ಬಿಟ್ಟು ಇವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಸಮಾಜವನ್ನು ಕವಲದಾರಿಗೆ ದಾರಿಗೆ ಕೆಲಸ ಮಾಡಿದ್ರು ಆ್ಯಕ್ಚುಲಿ ಈ ಜಿಲ್ಲೆಯೊಳಗೆ ಈ ರಾಜ್ಯದೊಳಗೆ ಪಂಚಮಸಾಲಿ ಸಮಾಜ ಏನಾರೇ ಕಟ್ಟಬೇಕಾದ್ರೆ ವಿಜಯಾನಂದ ಕಾಶ್ಯಪ್ಪನವರು ತಂದೆಯವರ ಕೊಡುಗೆ ಭಾಳ ಐತಿ ಅವರು ವಿಜಯಾನಂದ ಕಾಶ್ಯಪ್ಪನವರು ತಂದೆಯವರು ಈ ಪಂಚಮಸಾಲಿ ಸಮಾಜ ಕಟ್ಟಬೇಕು ಅಂತ ಸಂಘ ಕಟ್ಟದವರು ಅದಾರ ಇವತ್ತು ಅದೇ ವಿಜಯಾನಂದ ಕಾಶ್ಯಪ್ಪನವ್ರ ಬಗ್ಗೆ ಇವರು ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅಂದ್ರೆ ಇವರು ಯಾರ ಬಗ್ಗೆ ಇವ್ರಿಗೆ ಗೌರವ ಇಲ್ಲ ತಮ್ಮದು ಏನು ಸಾಧಿಸ್ಬೇಕು ಅದು ಒಂದನ್ನೇ ಅವ್ರಿಗೆ ಇದು ಮಾಡ್ತಾರೆ ಹೇಳ್ತಾರೆ ಸರ್ ಜಯಮೃತ್ಯುಂಜಯ ಸ್ವಾಮೀಜಿ ಅವ್ರ ಇರ್ಬೋದು ಹರಿಹರ ಪೀಠದ ಸ್ವಾಮೀಜಿ ಅವ್ರ ಇರ್ಬೇಕು ಅವು ಎರಡೂ ಪೀಠಕ್ಕೆ ನಾವು ಭಾಳ ಸಮೀಪ ಇದ್ದಾವ್ ಈಗ ಅಲ್ಲಿ ಬಳುವ ಹಕ್ಕಾಗ ಬೇರೆದವ್ರು ಬಂದು ಹಕ್ಕಿದ್ದಕ್ಕೆ ನಾವು ಒಂದು ಸ್ವಲ್ಪ ದೂರದಿ ಆ ಪೀಠಗಳೊಳಗೆ ಏನು ಕುಡಲ ಸಂಗಮ ಪೀಠದೊಳಗೆ ಬಹಳ ಅಕ್ಕಂಗ ಕೆಲವು ದುಷ್ಟ ಶಕ್ತಿಗಳು ಒಕ್ಕಿದ್ದಕ್ಕೆ ನಾನು ದೂರಿದ್ದೀನಿ ನಾ ಮೊನ್ನೆ ಜಯ ಮೃತ್ಯುಂಜಯ ಸ್ವಾಮಿ ಜೊತೆಯೂ ಸ್ವಾಮೀಜಿ ಅವರ ಜೊತೆಯೂ ಮಾತಾಡಿದ್ದೀನಿ ನಮ್ಮ ಬೇಸರನೂ ಅವ್ರು ಬಂದು ತೊಳ್ಕೊಂಡೆವು ನೀವು ಈ ರೀತಿ ಮಾಡೋದು ಸಮಾಜಕ್ಕೆ ಒಂದು ಹಿನ್ನಡೆ ಆಗ್ತೈತಿ ಭಾರತೀಯ ಜನತಾ ಪಕ್ಷಗಳಲ್ಲಿರುವಂಥ ಎಲ್ಲ ಪಂಚಮಸಾಲಿ ನಾಯಕರಿಗೆ ಹಿನ್ನಡೆ ಆಗ್ತೈತಿ ನಮಗೆ ನೀವು ಎ ಬೇಕತ್ತೀರಿ ಕಾಂಗ್ರೆಸ್ ಪಕ್ಷಕ್ಕೂ ಬೈತೀರಿ ಬಿ ಜೆ ಪಿ ಪಕ್ಷಕ್ಕೂ ಬೈತೀರಿ ಸಿಗುವಂಥ ಅವಕಾಶ ನಾವು ಯಾರು ಬೇಕು ಯಾರು ಕೊಡೋ ಒಂದು ರಾಜಕೀಯ ಪಕ್ಷ ನಮಗೆ ಬೇಕೇ ಒಂದು ಏನಾದರೂ ನಮ್ಮ ಸಮಾಜಕ್ಕೆ ಅವಕಾಶ ಸಿಗಬೇಕಾದ್ರೆ ನಾವು ಕಾಂಗ್ರೆಸ್ದವ್ರ್ಯಾರೇ ಮಾಡಬೇಕು ಅದು ಬಿ ಜೆ ಪಿ ಅವರೇ ಮಾಡಬೇಕು ಮತ್ತು ಇನ್ನೊಂದು ವಿಷಯ ಗೊತ್ತಿಲ್ಲ ಸರ್ ಈ ಏನು ಸಮಾಜಕ್ಕೆ ಗುರುತಿಸಿದವರು ಅಂಥವ್ರೆ ಯಡಿಯೂರಪ್ಪನವ್ರು ನಮ್ಮ ಸಮಾಜದ ಜಾತಿ ಕಾಲಮ್ದೊಳಗಿದ್ದಿತ್ತಿಲ್ಲ ಹಿಂದೂ ಲಿಂಗಾಯತಂತೆ ಬಳಸ್ತಿದ್ದೇವೆ ನಾವು ಪಂಚಮಸಾಲಿ ಯಾವುದೇ ಜಾತಿ ಕಾಲಮ್ದೊಳಗಿದ್ದಿತ್ತಿಲ್ಲ ಆ ಜಾತಿ ಕಾಲಮ್ದೊಳಗೆ ಸೇರಿಸುವಂಥದ್ದು ಮೊನ್ನೆ ನಿರಾಣಿ ಅವ್ರು ಹೇಳ್ಯಾರ ಜಾತಿ ಕಾಲಮ್ದೊಳಗೆ ಸೇರಿಸುವಂಥದ್ದು ವಿಷಯ ಇರ್ಬೋದು ಯಡಿಯೂರಪ್ಪನವರೇ ಮಾಡ್ಯಾರೆ ತಳಬಿ ಒಳಗೆ ಸೇರಿಸುವಂಥದ್ದು ಯಡಿಯೂರಪ್ಪನವರೇ ಮಾಡ್ಯಾರೆ ಮತ್ತು ಇವರು ವರ್ತನೆ ಸರ್ ಟು ಟು ಡಿ ಟು ಸಿ ಕೊಟ್ಟರೆ ವಿಜೃಂಭಣೆ ಆಚರಣೆ ಮಾಡಿದ್ರು ಟು ಡಿ ಸಿ ಡಿ ಟು ಡಿ ಟು ಸಿ ಕೊಟ್ಟರು ಅವಾಗ ಏ ಅದು ನಮಗೆ ಅಗ್ನಿ ವಿಜೃಂಭಣೆಯಲ್ಲಿ ಆಚರಣೆ ಮಾಡಿದ್ರು ಆವಾಗ ಭಾಳ ಜನ ಕೆಲವೊಂದು ಸಮಾಜದ ಇನ್ನು ಉಳಿದ ಉಳಿದವರು ಇಲ್ಲ ನಾವು ಟುವೆ ಕೇಳಿ ಅದಕ್ಕೆ ಒಬ್ಬೇಳ್ರಿ ಅಂದರು ಇವರು ಆವಾಗ ತಮ್ಮ ಸ್ವಾರ್ಥಕ್ಕೆ ಒಂದು ಏನೋ ವ್ಯವಸ್ಥೆಗೆ ಅದು ಆವಾಗ ವಿಜೃಂಭಣೆ ಆಚರಣೆ ಮಾಡುವಂಥ ಮಾಡಿದ್ರು ಅದಕ್ಕೆ ಸ್ವಾಮೀಜಿಯವ್ರಿಗೂ ನಾವು ಕನ್ವಿನ್ಸ್ ಮಾಡುವಂಥ ಕೆಲಸ ಮಾಡ್ಯವ್ರು ಸ್ವಾಮೀಜಿಯವರು ನಮಗೆ ಒಳ್ಳೆಯ ಒಂದು ಸ್ಪಂದನೆ ಕೊಟ್ಟಿದ್ದಾರೆ ಆದರೆ ಅವರು ಬರ್ತಾರೋ ಅವ್ರ ಜೋಡಿನೇ ಇರ್ತಾರೋ ಸಮಾಜದ ಜೋಡಿ ಇರ್ತಾರೋ ಗೊತ್ತಿಲ್ಲ ಸ್ವಾಮೀಜಿಯವರು ಈ ಸಮಾಜದ ಗುರುಪೀಠದವರು ಪೀಠದವರು ಸ್ವಾಮೀಜಿಯವರಿಗೆ ಒಬ್ಬ ಸಾಮಾನ್ಯ ರವಿ ಸಾಮಾನ್ಯ ಪ ಪಂಚಮಸಾಲಿ ಒಬ್ಬ ಸಾಮಾನ್ಯ ಮನುಷ್ಯನೂ ಅಷ್ಟೇ ಇವತ್ತು ದೊಡ್ಡ ಕಾರ್ಗಳು ತೊಗೊಂಡು ಅಡ್ಡಾಡ್ತಾರಲ್ಲ ಅವರು ಅಷ್ಟೇ ಅಂತೆ ಅನ್ನುವಂಥ ಭಾವನೆ ಸ್ವಾಮೀಜಿಯವರು ಇಟ್ಕೋಬೇಕು ತಮ್ಮ ಮುಖಾಂತರ ನಾನು ಸ್ವಾಮೀಜಿಯವರಲ್ಲಿ ನೀವು ವಿನಂತಿ ಮಾಡ್ತೀನಿ ಮತ್ತು ಸ್ವಾಮೀಜಿಯವ್ರಿಗೂ ನಾ ಎರಡು ಮೂರು ಸರ್ತಿ ಈ ವಾರದಲ್ಲಿ ಮಾತಾಡಿದ್ದೀನಿ ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ ಹುಡುಗನೂ ಮಾತಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅಂದರೆ ಈಗ ನಾವು ಏನು ಸಲಹೆ ಹೇಳ್ದೇವಲ್ಲ ಇದು ನಮಗಾಗುವಂಥ ಸಮಾಜಕ್ಕಾಗುವಂಥ ಹಾನಿ ಪಂಚಮಸಾಲಿ ನಾಯಕರು ಬಿ ಜೆ ಪಿ ಒಳಗೆ ಇರೋಂಥವ್ರಿಗೆ ನೀವು ರಾಜೀನಾಮೆ ಕೊಟ್ಟು ಬರುವಂಥ ಏನು ಕರೆಯನ್ನು ಕೊಡ್ತಾ ಇದ್ದೀರಲ್ಲ ಇದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗೈತಿ ಅದಕ್ಕೆ ಇದನ್ನು ನೀವು ಮರುಪರಿಶೀಲನೆ ಮಾಡಬೇಕು ಅನ್ನುವಂಥ ಅದೇ ಅದೇ ರೀ ಅವರಿಗೆ ಏನು ಕಲ್ಪನೆ ಆಗೈತಿ ಇವ್ರು ಯಾವಾಗ ಬಂದರು ಏನು ಅನ್ನೋ ಕುಡಲ ಸಂಗಮ ಅವರಿಗೆ ಕುವೆ ಹೋರಾಟದೊಳಗೆ ನನ್ನ ಜೊತೆ ಇವರು ಇದ್ರು ಅನ್ನುವಂಥ ಒಂದು ಕಳಕಳಿ ಈ ಪಂಚಮಸಾಲಿ ಸಮಾಜ ಅಂದ್ರೆ ಸರ್ ಇದಕ್ಕೊಂದು ಇತಿಹಾಸ ಐತಿ ಈಗ ಏನು ಕೆಲವೊಂದು ಜನ ನಾವು ಸಿಟಿ ಒಳಗಿದ್ದಂಥವ್ರು ಅನುಕೂಲಸ್ಥರು ನಾವು ಸಿಟಿ ನಾವು ನಾವದೇವು ಪಂಚಮಸಾಲಿ ಸಮಾಜದೊಳಗೆ ತೊಂಬತ್ತು ಪರ್ಸೆಂಟ್ ಜನ ನಾವು ಒಕ್ಕಲಿಗಿರಿದೇವು ಪಂಚಮ ಪಂಚಮಸಾಲಿ ಸಮಾಜ ಯಾವತ್ತಿಗಾದರೂ ಎಲ್ಲ ಉಳಿದ ಸಮಾಜದ ಜೊತೆ ಒಂದು ಅನ್ಯನ್ಯತೆ ಬೆಳೆಸ್ಕೊಂಡು ಬಂದೈತಿ ಅದು ಯಾಕಂದರೆ ನಾವು ರೈತರು ಜಮೀನು ದಾಸ್ತರಿದ್ದೆವು ಐದು ಎಕರೆನೋ ಹತ್ತು ಎಕರೆನೋ ಇಪ್ಪತ್ತು ಎಕರೆನೋ ಹಿಂಗೆ ಜಮೀನು ಇರೋದರಿಂದ ಎಲ್ಲ ಸಮಾಜದವ್ರು ಅಲ್ಲಿ ನಾವು ಕೆಲಸಕ್ಕೆ ಬರೋದಿಲ್ಲ ಅವ್ರದ್ದು ನಾವು ಅವ್ರ ಜೊತೆ ಸಂಪರ್ಕ ಬೆಳೆಸೋದ್ರ ಮುಖಾಂತರ ಪಂಚಮಸಾಲಿ ಸಮಾಜ ಎಲ್ಲ ವಿವಿಧ ಸಮಾಜದ ಜೊತೆ ಒಂದು ಅನ್ಯೋನ್ಯತೆ ಬೆಳೆಸ್ಕೊಂಡಿರುವಂಥ ಸಮಾಜ ಇವತ್ತು ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ ಪಂಚಮಸಾಲಿ ಸಮಾಜನೇ ಒಡೆಯ ಯಾವ ಸಮಾಜದವರು ನಂಬಬಾರ್ದು ಅನ್ನುವಂಥ ವ್ಯವಸ್ಥೆ ಹೋಯ್ತಾ ಇದ್ದಾರೆ ಇವತ್ತು ಅದು ಮುಗ್ದ ಪಂಚಮಶಾಲಿ ಸಮಾಜದವ್ರಿಗೆ ಇಲ್ಲ ಈಗ ಏನು ಮಾಡಿ ತಿಳ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಸಮಾಜದವ್ರು ಇರ್ಬೋದು ಇಲ್ಲ ನಮ್ಮ ಸಂಬಂಧ ಹೋರಾಟ ಮಾಡ್ಯಾರ ಇವ್ರಂತೆ ಅವ್ರು ನಮ್ಮ ಸಮಾಜದ ಸಂಬಂಧ ಹೋರಾಟ ಮಾಡಿಲ್ಲ ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಹೋರಾಟ ಅನ್ನುವಂಥ ಸಭೆಗಳನ್ನು ನಾವು ಮಾಡ್ತಾಯಿದ್ದೆವು ಕನ್ ತಿಳಿಸ್ ತಿಳಿಸ್ತಾ ಇದ್ದೇವೆ ಎಷ್ಟೋ ಜನ ನಮಗೆ ಕನ್ವಿನ್ಸ್ ಆಗ್ತಾ ಇದ್ದಾರೆ ಮತ್ತು ಇವತ್ತು ಏನವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ ಸರ್ ಅದರೊಳಗೆ ಒಂದು ಟೆನ್ ಪರ್ಸೆಂಟ್ ನೂರು ಜನ ಸೇರಿದ್ರು ಅಂದ್ರೆ ಒಂದು ಹತ್ತು ಪರ್ಸೆಂಟನು ಪಂಚಮಸಾಲಿ ಸಮಾಜದವ್ರು ಇರೋಂಗಿಲ್ಲ ರಾಘವಣ್ಣಿಗೇರಿ ಪಂಚಮಸಾಲಿ ಅಲ್ಲ ಇನ್ನು ಇಂಥವ್ರು ಭಾಳ ಜನ ಅದರ ನಾ ಅವ್ರ ಹೆಸರು ತಗೊಂಡು ಅವ್ರಿಗೆ ದೊಡ್ಡವ್ರು ಮಾಡಕ್ಕೆ ಹೋಗಂಗಿಲ್ಲ ಅವ್ರು ಯಾರೂ ಪಂಚಮಸಾಲಿ ಅಲ್ಲ ಅವರು ಬರ್ತಾರೆ ಬ್ಯಾರೆ ಬ್ಯಾರೆ ಅವ್ರು ಏನೋ ಸವಾರ್ಧದೊಳಗೆ ನೌಕರಿ ಮಾಡೋರು ಸಂಸ್ಥೆದೊಳಗೆ ನೌಕರಿ ಮಾಡೋರು ಅವ್ರ ಸ್ಕೂಲ್ನೊಳಗೆ ನೌಕರಿ ಮಾಡೋರು ಅವರಲ್ಲಿ ಯಾರು ಸಾಲ ತಗೊಂಡಾರ ಅವರು ಅವ್ರಿಗೆಲ್ಲರಿಗೂ ಫ್ರೆಶರ್ ಹಾಕಿ ನಿನ್ನೆನೆ ಮೊನ್ನೆನೆ ನಮ್ಮ ವಜ್ರಾಲಮನ್ ನಗರದೊಳಗೆ ಒಂದು ಹುಡುಗ ಫೋನ್ ಹಚ್ಚಿದ್ದ ಬಂಜಾರ ಸಮಾಜದ ಹುಡುಗ ಅವ್ರ ಅಣ್ಣ ಅಲ್ಲಿ ನೌಕರಿ ಮಾಡ್ತಾನೆ ಅವನಿಗೆ ಎಷ್ಟೋ ರೊಕ್ಕ ಕೊಟ್ಟು ಅಲ್ಲಿ ನೌಕರಿಗೆ ಹೋಗ್ಯಾನಂತ ಅವ ನಮ್ಮ ಪಕ್ಷದ ಒಂದು ಪದಾಧಿಕಾರಿ ಅದಾನ ಅವನಿಗೆ ರಾಜೀನಾಮೆ ಕೊಡು ಅಂತೇಳಿ ಇವ್ರು ಒತ್ತಡ ಹಾಕೋಣ ಅವ ಇಲ್ಲ ನಾ ಪಕ್ಷದ ಜೊತೆ ಇರ್ತೀನಿ ಅನ್ನ ಅವ್ರ ಅಣ್ಣನ ನೌಕರಿ ತೆಗೆದಾರ ಅನ್ನೋ ಅಂತ ಮಾತನ್ನು ಅವ ಅವ್ನು ನನಗೆ ಭೇಟಿ ಆಗಕ್ಕೆ ನಾನು ನಾನೇ ಬೇರೆ ಕೆಲಸದಾಗ ಬಿಜಿ ಇರೋದರಿಂದ ಭೇಟಿ ಆಗಿಲ್ಲ ಹೆಸರು ಹೇಳಂಗ್ ಸರ್ ಅದೆಲ್ಲ ಹೇಳಿ ಅವನಿಗೆ ಕಲಿಸ್ಕೊಂಡು ನಿಮಗೆ ಒಂದು ಪ್ರೆಸ್ ಮಾಡಿ ಮಾಡಿಸೋಂಥ ಪ್ರಯತ್ನ ಮಾಡ್ತೀನಿ ಏನೇನು ರೀ ನನಗೂ ಗೊತ್ತಿಲ್ಲ ನಾವು ಯಾರೋ ಹೇಳ್ತಾ ಇದ್ದಾರೆ ಅದನ್ನ ಕಲೆಕ್ಟ್ ಮಾಡ್ತಾ ಇದ್ದೇವೆ ಸರಿ ನಾ ಅದೇ ಹೇಳಿದೆ ರೀ ಅದ್ರ ಸಂಪೂರ್ಣ ಮಾಹಿತಿ ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ ಸಂಪೂರ್ಣ ಮಾಹಿತಿ ತೊಗೊಂಡು ನಿಮ್ಮನ್ನು ಮುಂದ್ಕೊಂಡ್ಬಿಡ್ತೀವಿ ಇವತ್ತು ನನಗೆ ಏನು ವಿಷಯಗಳು ಸಂಪೂರ್ಣ ಮಾಹಿತಿ ಅದಾವ ಆ ವಿಷಯಗಳು ಎಲ್ಲ ನಿಮ್ಮ ಮುಂದೆ ಎಳಿ ಹೇಳಿ ಆಗಿ ಹೇಳಿ ಸ್ನೇಹಿತರು ನಿಮಗೂ ಗೊತ್ತೈತಿ ನೀವು ನಮಗೆ ನಿಮಗೂ ಗೊತ್ತೈತಿ ನೀವು ಮೀಡಿಯಾದವ್ರು ಹೇಳಿಂದೆ ನಮಗೆ ಗೊತ್ತಾಗೈತಿ ನೀವು ಮೀಡಿಯಾದವರೇ ಹೇಳಿಂದೆ ನಮ್ಗೆ ಗೊತ್ತಾಗುತ್ತೆ ಸರ್ ಆ ವಿಷಯದೊಳಗೆ ಸ್ವಾಮೀಜಿಯವ್ರ ಬಗ್ಗೆ ನಾವು ಈ ವಿಷಯ ಎಲ್ಲ ಚರ್ಚೆ ಮಾಡಿದ್ರು ಇಲ್ಲಿ ಒಳಗೆ ಕಾಸಗೌಡನಿದ್ದರು ಬಬಲೇಶ್ವರ ಬಬಲೇಶ್ವರದೊಳಗೆ ವಿಜಯಗೌಡರಿದ್ದರು ಹಿಂಗೆ ಅದಾವೆ ಈ ನಮ್ಮ ಮಹಾನಗರ ಪಾಲಿಕೆ ಒಳಗೆ ಆ ಏನಿವತ್ತು ಆ ಕ್ಯಾಂಡಿಡೇಟ್ ನಿಂತರು ಡಿಸ್ಕ್ವಾಲಿಫೈ ಆಗಿ ಮಾಜಿ ಆಗ್ಯಾನ ಅವನೇ ನಮ್ಮ ವಿರುದ್ಧ ಬಿಟ್ಟು ಇಪ್ಪತ್ತೊಂಬತ್ತಕ್ಕೆ ಹೋಗೋದಕ್ಕೆ ತಯಾರಾಗಿದೆ ಇವರು ವೈಯಕ್ತಿಕ ದ್ವೇಷ ಸಾಸ ಸಂಬಂಧ ರವಿ ಬಗ್ಲಿಗೆ ಬೇಡ ಮಾಡಬಾರ್ದು ಅನ್ನೋವಂಥ ವಿಚಾರ ನಾವು ಸಮಾಜ ಸಂಘಟನೆ ಮಾಡುವಂಥ ಸಂದರ್ಭದೊಳಗೆ ಇವ್ರು ನನಗೆ ಅಂತಾರೆ ಏನಪ್ಪ ರವಿ ಏನು ಪಂಚಮಸಾಲಿ ಸಮಾಜ ಸಂಘಟನೆ ಮಾಡಿ ಎಂ ಪಿ ಆಗೋವಾದ ಏನು ನನಗೆ ಗೆಳಿಸೋವಾದ ಏನು ಅಂತೇಳಿ ಅಂದರೆ ಅಷ್ಟು ನ್ಯಾರೋ ಮೈಂಡೆಡ್ ವ್ಯಕ್ತಿ ಇರೋರು ಮತ್ತು ಇವ್ರಿಗೆ ಯಾವುದೂ ಸ್ಟ್ಯಾಂಡ್ ಇಲ್ಲ ಒಂದನೇ ಇವ್ರಿಗೆ ಯಾವುದೂ ಸ್ಟ್ಯಾಂಡ್ ಇಲ್ಲ ಸರ್ ತಾವು ಅವ್ರಿಗೆ ಯಾಕೆ ಆ ವಿಷಯ ಕೇಳಂಗಿಲ್ಲ ಗೊತ್ತಿಲ್ಲ ಅವ್ರ ಸಂದರ್ಭ ಬಂದಾಗ ಆ ಇದ್ರ ಪಕ್ಷಿ ಹಂಗೆ ಚೇಂಜ್ ನೀವು ಒಂದು ಪಂಚಮಸಾಲಿ ಅತ್ತೀರಿ ಒಮ್ಮೆ ಲಿಂಗಾಯತೀರಿ ಒಮ್ಮೆ ವೀರಸೈವ್ ಹೋಗ್ತೀರಿ ಒಮ್ಮೆ ಹಿಂದುತ್ವರಿ ಒಮ್ಮೆ ಉತ್ತರ ಕರ್ನಾಟಕ ಒಮ್ಮೆ ಇಡೀ ರಾಜ್ಯದೊಳಗೆ ನನಗೆ ಸ್ವಲ್ಪ ಬೆಂಬಲ ಇತಿರ್ತೀರಿ ಅವು ಯಾವ್ಯಾವ ಜೋಡ್ಸ್ಯಾರೀ ಈಗ ಮಲೇ ಪಂಚಮಸಾಲಿ ಆ ಗೌಡ ಪಂಚಮಸಾಲಿ ಅವೆಲ್ಲ ಜೋಡಿಸ್ತಾರೆ ಮತ್ತು ಆ ಕಡೆ ಅವರೆಲ್ಲ ಅವರು ಇದ್ದಾರೆ ಮತ್ತು ಉತ್ತರ ಕರ್ನಾಟಕ ಅವ್ರಿಗೆ ಕೈ ಬಿಡ್ತೀರಾ ಏನು ಹೆಂಗೆ ಅಂತ ನೀವು ಯಾವಾಗ ಯಾವಾಗ ಏನು ಮಾಡ್ತೀರಿ ಅನ್ನುವಂಥ ಸ್ಟ್ಯಾಂಡೇ ಇಲ್ಲ ಮೊದಲೇ ನಿಮ್ಮ ಸ್ಟ್ಯಾಂಡ್ ಕ್ಲಿಯರ್ ಮಾಡಿರಿ ಅನ್ನುವಂಥದ್ದು ವಿಷಯ ತಮ್ಮ ಮುಖಾಂತರ ಅವರಿಗೆ சென்னை <missan> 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 <missan>